ಎಲ್ಲರಿಗೂ ನಮಸ್ತೆ. ನಾವು ಇವತ್ತು ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ರಾಣಿ ಚೆನ್ನಮ್ಮ ಸರ್ಕಲಲ್ಲಿ ಇದು ನಮ್ಮದು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ, ನಮ್ಮ ಸಂವಿಧಾನದ ರ್ಯಾಲಿ ಆಗಿದೆ. ಸೊ ಅದಕ್ಕೋಸ್ಕರ ನಮಗೆ ರೈಟ್ಸ್ ಕೊಟ್ಟಿರೋದು ನಮ್ಮ ಕಾನ್ಸ್ಟಿಟ್ಯೂಷನು. ಸೊ ನಮ್ಮ ಕಾನ್ಸ್ಟಿಟ್ಯೂಷನ್ ನಮ್ಗೆ ಏನು ಕಲಿಸಿದೆ ಅಂದರೆ, ನಾವು ಹೆಮ್ಮೆಲಿಂದ ಬದುಕಬೇಕು, ಎಲ್ಲರಿಗೆ ಸಮಾನತೆ, right to equality, right to liberty ಎಲ್ಲ ಇದು ಕಲಿಸ್ತಿದೆ ನಮ್ಮ ಕಾನೂನು, ಕಾನ್ಸ್ಟಿಟ್ಯೂಷನು.
ಸ್ವಲ್ಪ ಕೈ.
ಸೊ ನಾವು ಎಲ್ಲರೂ ಮಂಗಳಮುಖಿ ಸಮುದಾಯದಿಂದ ಎಲ್ಲರೂ ಮಹಿಳೆಯರು, ಎಲ್ಲ ಟೀಮ್ದವರು ಬಂದಿದ್ದಾರೆ. ನಮ್ಮ ಸರ್ ಬಂದಿದ್ದಾರೆ, ನಮ್ಮ DC ಅವರು ಮೇಡಮ್ ಬಂದಿದ್ದಾರೆ, DC sir ಬಂದಿದ್ದಾರೆ. ಸೊ ನಮ್ಮ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ನಮ್ಗೆ ಏನು ಕಲಿಸುತ್ತೆ ಅಂದರೆ, right to equality, right to humanity. ಈಗ ನಮಗೆ ರೈಟ್ಸ್ ಕೊಟ್ಟಿದೆ ನಮ್ಮ ಕಾನೂನು. ಸೊ ನಾವು ರೈಟ್ಸ್ ಅದು ಯುಟಿಲೈಸ್ ಮಾಡಿ, ಕಾನ್ಸ್ಟಿಟ್ಯೂಷನ್ ಕಲ್ತ್ಬಿಟ್ಟು ನಾವು ನಮ್ಮ ಜೀವನ ಹೆಮ್ಮೆಲಿಂದ, ಶಕ್ತಿಲಿಂದ ಬದುಕ್ತೀವಿ.
ಮಾತಾಡಿದ್ರು.
ನಮ್ಮ ಸಂವಿಧಾನ ನಮ್ಮ ಶಕ್ತಿ.